ಗುಂಡ್ಯಾ, ಈ ತಿಂಗಳು ಪಗಾರ ಬಂತನ?
ಇನ್ನ ಇಲ್ಲ ಬೇವಾ, ಯಾಕೆ ಬೇ?
ಅಲ್ಲ, ಈ ತಿಂಗಳ ಪಗಾರ ಬತ್ತಂದ್ರ ಒಟ್ಟು ತಂದ ನನ್ನ ಕೈಯಾಗ ಕೊಡು ನೋಡಿ. ಹ್ಞೂ, ಎಲ್ಲಾರ ಹಾಳು ಮಾಡ್ಕೊತ ಕೂತಂದ್ರ ನಡೆಯಂಗಿಲ್ಲ ಇಲ್ಲಿ. ಏನು?
ನನ್ನ ಗಂಡನ ಸ್ಯಾಲ್ರಿ ಅಮ್ಮನ್ ಕೊಡ್ಬೇಕಾ? ಮಾಡ್ತೀನಿ ರೀ. ನನಗೆ ಒಂದು ಸ್ವಲ್ಪ ದುಡ್ಡು ಬೇಕಾಗಿತ್ತು.
ಯಾಕೆ ಪ್ರಿಯಾ?
ಅಯ್ಯೋ, ನಾನು ಬಟ್ಟೆ ಬರೆ ಏನೂ ಇಲ್ಲ ನನ್ನ ಹತ್ರ. ನಾನು ಊರಿಂದ ಬರಬೇಕಾದ್ರೆ ಏನೂ ತಗೊಂಡು ಬಂದಿಲ್ಲ. ಅದಕ್ಕೆ ನಾನು ಒಂದು ಸ್ವಲ್ಪ ಶಾಪಿಂಗ್ ಹೋಗ್ಬೇಕಾಗಿತ್ತು. ಅದಕ್ಕೆ ನನಗೆ ಒಂದು ಸ್ವಲ್ಪ ದುಡ್ಡು ಕೊಡಿ ನೀವು.
ಓ ಹೌದಾ, ಸರಿ ಹಾಗಿದ್ರೆ ಆ, ನಾನು ಕ್ರೆಡಿಟ್ ಕಾರ್ಡ್ ಕೊಡ್ತೀನಿ, ಅದನ್ನೇ ತೊಗೊಂಡು ಹೋಗು.
ಏನ ಏನು ಕೊಡ್ತಿದ್ದಿ?
ಅಮ್ಮ ನಿನಗಲ್ಲಮ್ಮ, ಪ್ರಿಯಾಂಗೆ ಹೇಳ್ತಿದ್ದೀನಿ.
ನಾನು ಅದ ಕೇಳಕತ್ತೀನಿ ನಿನಗೆ. ಅಲ್ಲ, ಈ ಸೋಗ್ಲಾಡಿ ಈ ಸೋಗ್ ಮಾಡುವಂಥದ್ದು ಏನೈತಿ ಇವಾಗ? ಹಾಂ, ಅಲ್ಲ, ಮೈ ಮೇಲೆ ಅರ್ಬಿ ಇಲ್ಲಾರ್ದಂಗ ಬಂದಾಳನ ತವ್ರ ಮನೇಲಿ ಓಡಿಲಿ ಓಡ್ ಬರ ಓಡ್ ಬರೋದೇನು ಅಷ್ಟು ಅರ್ಜೆಂಟ್ ಇತ್ತ ಈಕಿಗೆ ಸುಬ್ಬಿಗೆ ಬಂದಾಳಿಲ್ಲಿ. ಬಂದ್ ಕೇಸಿಂದ್ರ ಏನದಂದ್ರೆ ಬಟ್ಟೆ ಕೊಡ್ಸ್ಬೇಕತ್ತ ಬಟ್ಟಿ. ಏನು ಮಾಡಕ್ಕೆ ಕೆಲಸ ಇಲ್ಲ ನೋಡು, ಇದ ಮಾಡ್ಕೊತ ಕೂತ್ ಬಿಡು. ಮತ್ತೆ ಗಳಿಸಿದ ರೊಕ್ಕೆಲ್ಲ ಇದ ಆ, ಬಟ್ಟೆ ಕೊಡಿಸ್ದೆ ಬರೀ ಕೊಡಿಸ್ದೆ ಅಂತ ಹೇಳಿ ಮಾಡ್ಕೊಂತ ಕೂತ್ ಬಿಡು, ಅಂದ್ರೆ ಚಲೋ ಆಕೈತಿ.
ಅತ್ತೆ, ನಾನು ನಿಮಗೆ ಕೇಳ್ತಾ ಇಲ್ಲ, ನಾನು ನನ್ನ ಗಂಡನ ಕೇಳ್ತಾ ಇದ್ದೀನಿ. ನೀವು ಸುಮ್ಮನೆ ಇದ್ಬಿಡಿ, ಮಧ್ಯದಲ್ಲಿ ಬರಕ್ ಹೋಗ್ಬೇಡಿ.
ಏನ ದೀಪ ತಿಂಡಿ, ನನಗ ಸುಮ್ ಕುಂದ್ರತ್ ಹೇಳ್ತಿದಿ ನೀನು? ಹಾಂ, ಅಲ್ಲ, ನನ್ನ ಮನೆಗ ಇದ್ದು ನನ್ನ ಮನೆಗ ಕೂತಿಂದು ನನಗ ಸುಮ್ ಕುಂದ್ರತ್ ಹೇಳ್ತಿದ್ದಿ. ಎಟ್ಟಕ್ಕೆ ನೀನು ನೀ ಎಟ್ಟಕ್ಕೆ ನನಗೆ ಹೇಳಕ ಬಂದಾಳ ಇಲ್ಲಿ. ಗುಂಡ್ಯಾ ಹೇಳ್ತೀನ ಮತ್ತೆ ಈಗ ಒಂದಾ ಒಂದು ರೂಪಾಯಿ ಕೊಟ್ಟಂದ್ರೆ ಮತ್ತೆ ನೀನು ಹಣ ಬರೋ ಚಂದ ಇರಂಗಿಲ್ಲ, ಹೇಳ್ತೀನ.
ಓಹೋ ಹೌದಾ, ಸರಿ ಆಯ್ತು ಹಂಗಂದ್ರೆ ನೋಡೋಣ ಅದು ಹೆಂಗ್ ಕೊಡೋದಿಲ್ಲ ನಿಮ್ಮ ಮಗ ಅಂತ ನಾನು ನೋಡೇ ಬಿಡ್ತೀನಿ. ರೀ, ಇವಾಗೇನು ನೀವು ನನಗೆ ದುಡ್ಡು ಕೊಡ್ತೀರಾ ಕೊಡೋದಿಲ್ಲ?
ಪ್ರಿಯಾ, ಒಂದು ಸ್ವಲ್ಪ ಸಮಾಧಾನ ತಗೋ. ಯಾಕೆ ಹಿಂಗೆ ಮಾತಾಡ್ತಿದ್ಯಾ? ಅಲ್ಲ, ಅಮ್ಮ ಏನೋ ಹೇಳ್ತಿದಾರಲ್ವಾ ಬೇಡ ಅಂತ, ಮತ್ತೆ ಯಾಕೆ ಕೇಳ್ತಿದ್ಯಾ?
ಓ ಹೌದಾ, ಅಂದ್ರೆ ನೀವು ನಿಮ್ಮ ಅಮ್ಮನ ಮಾತೆ ಕೇಳೋದಾ? ಅಂದ್ರೆ ನಾನು ಬೇಡವಾ ನಿಮಗೆ?
ಹೌದೌದು ತಗೋ, ನೀ ಏನು ಬೇಡ, ನೀನು ತಗೊಂಡು ಅವ ಏನು ಮಾಡವದನ? ಹಾಂ, ನೀ ಏನು ಮಾಡಕ್ಕಿದ್ದಿಲ್ಲಿದ್ದು ಹೊಂಟೆ ನಿನ್ನ ಮನೆಗೆ. ನೀ ಏನು ಅವಶ್ಯಕತೆ ಇಲ್ಲ ನನ್ನ ಮಗನಿಗೆ, ಹೋಗಿ ನಿಮ್ಮ ಮನೆಗೆ.
ಅತ್ತೆ, ನಿಮ್ಗೆ ಹೇಳ್ತಾ ಇದ್ದೀನಿ ನಾನು, ತುಂಬಾ ತುಂಬಾ ತಾಳ್ಮೆಯಿಂದ ಹೇಳ್ತಾ ಇದ್ದೀನಿ ನಾನು. ಸುಮ್ಮನೆ ನನ್ನ ಮಧ್ಯೆ ನನ್ನ ಗಂಡನ ಮಧ್ಯೆ ಬರಕ್ ಹೋಗ್ಬೇಡಿ. ಅಲ್ಲ, ನಿಮ್ಗೆ ಏನು ಗೊತ್ತು ಗಂಡ ಹೆಂಡತಿ ಬಗ್ಗೆ? ನಾನು ನಾನು ಯಾಕೆ ಹೋಗ್ಬೇಕು ತವ್ರ ಮನೆಗೆ? ಆ, ಇಷ್ಟಕ್ಕೂ ನಾನೇನು ಓಡ್ ಬಂದಿಲ್ಲ. ನಿಮ್ಮ ಮಗನ ಜೊತೆ ಮದುವೆ ಆಗಿ ಈ ಮನೆಗೆ ಬಂದಿರೋದು. ಈ ಮನೇಲಿ ನಿಮ್ಗೆ ಎಷ್ಟು ಹಕ್ಕಿದೆಯೋ ನನಗೂ ಅಷ್ಟೇ ಹಕ್ಕಿದೆ.
ಏನ ಬದಮಾಶಿ, ಹಕ್ಕ ಪಿಕ್ಕತ್ತ ಮಾತಾಡ್ತಿದ್ದಿ, ಹಕ್ಕತ್ತ ಹಕ್ಕ ಏನ್ ಹಕ್ಕಿ ಬುಕ್ಕ ಕಿತ್ತ ಬಿಡ್ತೀನಿ ಮತ್ತೆ. ಹಗ್ಗದ್ರಂಡಿ ಅಲ್ಲ ಹಗ್ಗದ್ರಂಡಿ ಅಲ್ಲ, ನಿಂದೇನು ಹಕ್ಕೈತಿ ಇಲ್ಲಿ?
ನನಗೆ ಹೊಡಿತೀರಾ ನೀವು? ಇದು ಮಾಡ್ತೀನಿ ನಿಮ್ಗೆ. ರೀ ನೋಡ್ರಿ, ನಿಮ್ಮಮ್ಮ ನನ್ಗೆ ಹೊಡಿತಾ ಇದ್ರೆ ನೀವು ನೋಡ್ಕೊಂಡು ಸುಮ್ಮನೆ ಇರಲ್ಲ.
ಕಿಲಿ ಕೇಳ್ಕಿಲ್ಲಿ, ಅವ ಅಲ್ಲ, ಅವ್ರ ಅಪ್ಪ ಬಂದ್ರು ಹಿಂಗ ಬೀಳ್ತಾವ ನಿನಗೆ. ಅಲ್ಲ, ನನ್ನ ಮನೆಗೆ ಬಂದು ನನ್ನ ನನಗ ಸುಮ್ ಕುಂದ್ರತ್ ಹೇಳ್ತಿದ್ದೆ, ಮತ್ತೆ ಎಟ್ಟಿರ್ಬೇಕು ನಿಂದು? ಹಾಂ, ತಿಂಡಿ ಮೈಯಾನ್ ತಿಂಡಿ ನೋಡಿಲಿ, ಈ ಮನಿ ನಂದೈತಿ, ನನ್ನ ಹೆಸರಿನಾಗೈತಿ. ಹಾಂ, ಇಲ್ಲಿ ಏನಾರ ಭಾಳ ಆಟ ಮಾಡಕತ್ತಿ ನೀನು, ಜುಟ್ಲಾನ ಕಿತ್ತಿ ಕಳಿಸ್ತೀನಿ ಮನೆಗೆ. ಮತ್ತೆ ನಾಟಕ ಮಾಡ್ತಾಳೆ ನಾಟಕ ನೋಡಿ. ಹಾಂ, ಏನ ಮನ್ಯಾಗ ಇರ್ಲಿ ಬಿಡತ್ತ ಸುಮ್ ಬಿಟ್ಟಿನಿ. ಯಾವನ ಕರ್ಕೊಂಬಂದಿದ್ದಲ್ಲ ಪೊಲೀಸಿಗೆ, ಏನ ಹೋಲ್ ಬಿಡು ಮನಿ ಮರ್ಯಾದೆ ಬೀದಿಗೆ ಬರಬಾರ್ದು ಅಂತ ಹೇಳಿ ಸುಮ್ಮ ನನ್ನ ಮಗನ ಮಾರಿ ನೋಡಿ ಮನ್ಯಾಗ ಇಟ್ಕೊಂಡ್ರೆ ಇಲ್ಲಾರ್ದ ಆಟ ನಡೆಸ್ತಾಳೆ, ಇಲ್ಲ ಎಲ್ಲಾರ್ದ ಆಟ. ಕಿಲಿ ಕೇಳ್ಕಿಲ್ಲಿ, ನನ್ನ ಮನ್ಯಾಗ ಇರಬೇಕು ಅಂದ್ರೆ ನಾ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು, ಇಲ್ಲಾಂದ್ರೆ ನಡೆಯಂಗಿಲ್ಲ ಇಲ್ಲಿ.
ಗಿರಿಜಾ, ಏನು ಮಾಡಕತ್ತೀರಿ ನೀವು? ಅಲ್ಲ, ಅಲ್ಲಿ ಹೊರಗೆ ರಸ್ತಾ ಕೇಳಾಕತ್ತೈತಿ ನೀವು ಜಗಳ ಮಾಡೋದು. ಅಲ್ಲ, ಎದ್ರ ಸಂಬಂಧ ಜಗಳ ಮಾಡಕತ್ತೀರಿ? ಏನು ನಡ್ದೈತಿ ಮನ್ಯಾಗ?
ಮಾವ ಬಂದ್ರ ಮಾವ, ನೋಡಿ ಮಾವ, ಹೆಂಗ್ ಮಾಡ್ತಾ ಇದ್ದಾರೆ ಅತ್ತೆ ನನ್ನ ಮೇಲೆ. ಅಲ್ಲ ಮಾವ, ಈ ತರ ಹೊಡೆಯೋದು ನೋಡಿ, ನಮ್ಮ ಅಪ್ಪ ಅಮ್ಮನೇ ನನ್ಗೆ ಒಂದಿನ ಹೊಡೆದಿಲ್ಲ. ಅಂತದ್ರಲ್ಲಿ ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ಅವ್ರು ಇಷ್ಟೊಂದು ಹೊಡಿತಾ ಇದ್ದಾರೆ, ನಂಗೆ ಅರ್ಥ ಆಗ್ತಿಲ್ಲ.
ಹೊಡೆದಳು ನಿನಗ? ಗಿರ್ಜಿ ಯಾಕೆ ಹೊಡೆದ್ಯಾ ಆಕಿಗೆ?
ಬರೀ ಹೊಡಿಯೋದಲ್ಲ, ಚರ್ಮನ ಕಿತ್ತೀನಿ ಮತ್ತಿಕ್ಕಿಂದು. ಅಲ್ಲ ಸೋಗ್ಲಾಡಿ ಸೋಗ್ ಮಾಡಕ ಬಟ್ಟಿ ಬೇಕತ್ತಿಕ್ಕಿ, ಬಟ್ಟಿ ಬಟ್ಟಿ ತಗೊಳ್ಳೋ ಸಂಬಂಧ ಅವ್ನ ಬಲ್ಲಿ ರೊಕ್ಕ ಕೇಳ್ತಾಳ. ಮತ್ತ ಮತ್ತೆ ಎದಕ್ಕೆ ತಗೋತಿ ಅಂತ ಕೇಳಿದ್ರೆ ನನಗೆ ಇಲ್ಲಾರು ಮಾತಾಡ್ತಾಳ ಮತ್ತಿಕ್ಕಿ. ಎಟ್ಟು ತಿಂದಿದ್ರು ಬಡ್ದಿಕ್ಕಿನ ಮೈಯಂದು. ಅಲ್ಲ ನೀನ ನನಗೊಂದು ಮಾತನ್ನಂಗಿಲ್ಲ, ನಿಮ್ಮ ಅವನ ಒಂದು ಮಾತು ಎದುರಾಡಂಗಿಲ್ಲ. ಅಂತದ್ರಾಗ ಈಕೆ ನನಗೆ ಬಾಯಿ ಒಂದಂಗೆ ಎದುರು ಮಾತಾಡ್ತಾಳ. ಮತ್ತೆ ಮತ್ತೆ ಕೇಳಿಸ್ಕೊಂಡು ಸುಮ್ಮನೆ ಇರ್ತೀನಿ ಅಂತ ಮಾಡಿ ಮತ್ತೆ. ಹಾಂ ಜುಟ್ಲನ ಕಿತ್ತೀನಿ ಜುಟ್ಲು ಮಾರಕಿಂದು. ನೋಡಿ ಮಾವ ನೋಡಿ, ನಿಮ್ಮೆದುರಿಗೆ ಹೆಂಗೆಲ್ಲ ಮಾತಾಡ್ತಾರೆ ಇವರು. ಅಲ್ಲ ಮಾವ, ಇವ್ರು ಮಾತಾಡೋದು ಸರಿ ಅನ್ಸುತ್ತಾ ನಿಮಗೆ ಹೇಳಿ?
ಆತು ಬಿಡುವ, ನಾ ಹೇಳ್ತೀನಿ ತಡಿ, ಆಕಿಗೆ ಒಂದಿಟ್ಟು ಸಮಾಧಾನ ತಗೋತಾ, ನೀ ಸಮಾಧಾನ ತಗೋ ಅಲ್ವಾ? ಈಗ ನೀ ಎದಕ್ಕೆ ಆಕಿಗೆ ಎದುರೆದುರು ಮಾತಾಡಕ್ಕೆ ಹೋಗಿ? ಅಲ್ಲ ಮೊನ್ನೆ ಎಲ್ಲ ಜಗಳ ಆಗೈತಿ, ಒಂದು ಸ್ವಲ್ಪ ದಿನ ಸುಮ್ಮನೆ ಇರವಾ.
ನೋಡಿ ನೋಡಿ ಪ್ರವೀಣ್ ನೋಡಿ, ನಿಮ್ಮ ಮನೆಯಲ್ಲಿ ಎಲ್ಲರೂ ನಿಮ್ಮ ಅಮ್ಮನಿಗೆ ಸಪೋರ್ಟ್ ಮಾಡೋರಿದ್ದಾರೆ, ನನಗೆ ಯಾರು ಸಪೋರ್ಟ್ ಮಾಡೋರಿಲ್ಲ ಇಲ್ಲಿ. ಸರಿ ಆಯ್ತು, ನಾನು ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ. ನಾನೇ ನಾನೇ ನನಗೆ ಸೂಸೈಡ್ ಮಾಡ್ಕೊಳ್ಳೋದಿಲ್ಲ ಇರಿ. ಏನ ಏನ್ ಮಾಡ್ಕೊತಾ ಇದ್ದಕ್ಕೆ ಭದ್ರ ಬಿಡಿಗೆ?
ಏ ನಿಮ್ಮ ಅವನ ಆಕಿ ಸಾಯ್ತೀನಿ ಅನ್ನಕ ತಾಳೋಡ್ಲಿ.
ಅಯ್ಯವ್ವ ಹೌದಾ, ಸಾಯ್ತಾಳಂತ? ಆಯ್ತು ಚಲೋ ಆಯ್ತು, ಭಾಳ ಚಲೋ ಆಯ್ತು ನೋಡ್ವಾ. ಹಾಂ ಪೀಡ ತೊಲಗ್ತೈತಿ, ಮೊದ್ಲು ಮೊದ್ಲು ಹೋಗತ್ತೆ ಹೇಳಕಿಗೆ. ನೋಡಿದ್ರ ಪ್ರವೀಣ್ ನಿಮ್ಮಮ್ಮ ಹೆಂಗ್ ಮಾತಾಡ್ತಾರೆ ಅಂತ? ಅಲ್ಲ ಒಬ್ಬ ಸೊಸೆ ಸಾಯ್ತೀನಿ ಅಂತ ಹೇಳ್ತಾ ಇದ್ರು ಅವ್ರಿಗೆ ಏನು ಅನಿಸ್ತಿಲ್ಲ, ಎಷ್ಟು ಖುಷಿಯಾಗಿದೆ ನೋಡಿ ಅವ್ರಿಗೆ.
ಅಮ್ಮ ಏನಮ್ಮ ನಿನ್ನ ಕತೆ? ಅಲ್ಲಮ್ಮ ಅವ್ಳು ಸಾಯ್ತೀನಿ ಅಂತ ಹೇಳಿದ್ರೆ ನೀನು ಖುಷಿ ಪಡ್ತೀಯಲ್ಲಮ್ಮ.
ಹೊಗ ನೀನು ಹಲಕಟ್ ಬಾಡೆ ಹೋಗು. ಅಲ್ಲ ಬೊಗಳನ್ನ ಕಚ್ಚಂಗಿಲ್ಲತ್ತ, ಹಂಗ ಸಾಯ್ತೀನಿ ಅನ್ನೋರು ಯಾವಕಿನೂ ಸಾಯಂಗಿಲ್ಲ. ನಾಟಕ ಮಾಡ್ತಾಳೆ ಇಲ್ಲಿ ನಾಟಕ, ಇಲ್ಲಿ ಯಾವಕಿನ ಮುಂದೆ ಇಟ್ಕೋತ ಹೇಳಿ ನಾಟಕ, ಅಲ್ಲೇ ಬೆಂಗಳೂರಾಗ ಅವ್ರ ಅಪ್ಪನ ಮುಂದೆ ಇಟ್ಕೋತ ಹೇಳಿ ನಾಟಕ. ಹಾಂ ನಿನ್ನ ಮುಂದೆ ನಾಟಕ ಮಾಡ್ದಂಗೆ ನನ್ನ ಮುಂದೆ ನಾಟಕ ಮಾಡಿದ್ರೆ ನಡೆಯಂಗಿಲ್ಲ ಇಲ್ಲಿ. ಸಾಯ್ತಾಳ ಸಾಯ್ತಾಳ ಈಕಿ ಸಾಯ್ತಾಳ ಆಯ್ಕೆ ಸಾಯಾಕಿದ್ರೆ ಈಕೆ ಯಾಕೆ ಪೊಲೀಸನ್ನ ಕರ್ಕೊಂಡು ಬಂದ ನಮ್ಮ ನಿಮ್ಮ ಮುಂದೆ ಬರ್ತಿದ್ಲಿಕ್ಕಿ ಅಲ್ಲೇ ಸಾಯ್ತಿದ್ದಳು ಹೋಗಿ. ಬಂದ ಇಲ್ಲಿ ನಾಟಕ ಮಾಡ್ಲಕ್ಕ ಈಕೆ ನಾಟಕ ಮಾಡಿದ್ರೆ ನಾನು ನಂಬ್ತೀನಿ ಅಂತ ಮಾಡಿರೇನ ನೀವು?
ಏ ನಿಮ್ಮ ಅವನ ಅವ ಪೊಲೀಸ್ ಏನು ಹೇಳೋಗೇನಂತ ಗೊತ್ತಿಲ್ಲ ನಿನಗೆ? ಅಲ್ಲ ಇನ್ನೂ ಜಗಳ ಆಗಿ ನಾಲ್ಕು ದಿನ ಆಗಿಲ್ಲ, ಆ ಕಡೆಗೆ ನಿನ್ನ ಬುದ್ಧಿ ತೋರ್ಸಕತ್ತೇನಕಿನ್ ಮುಂದೆ? ಅಲ್ಲ ಇನ್ನೊಂದಿಷ್ಟು ದಿನ ಸುಮ್ಮ ಕುಂದ್ರಕ್ಕಾಗಂಗಿಲ್ಲ ನಿನಗೆ? ಹಾಂ ಎದಕ್ಕೆ ಜಗಳ ಮಾಡ್ತಿ ಹಗಲೆಲ್ಲ ಹಗಲೆಲ್ಲ ನೀನು? ಅಲ್ಲ ಆಕಿ ಏನಾರ ಹೆಚ್ಚು ಕಡಿಮೆ ಮಾಡ್ಕೊಂಡ್ಲಂದ್ರೆ ನೀನು ಒಯ್ದು ಜೈಲಾಗ ಕುಂದಿರ್ತಾರ, ಅವಾಗ ಕುಂದ್ರಬೇಕಾಕತ್ತಿ. ಹ್ಞೂ ಆಸ್ತಿ ತೊಗೊಂಡು ಏನು ಅವಾಗ ಏನು ತೊಳ್ಕೊಂಡು ಕುಡಿತಿದ್ದೇನ? ಒಂದಿಟ್ಟು ಸುಮ್ಮನೆ ಇರು ಒಂದಿಟ್ಟು.
ಅಯ್ಯ ಸುಮ್ಮನಿರು ಸುಮ್ಮನಿರು ಅಂತಂದ್ರೆ ಎಲ್ಲ ನನಗೆ ಹೇಳ್ತೀನಿ ನಾನು ಸುಮ್ಮನೆ ಇರುತ್ತೆ. ಆಕೆ ಹೇಳ್ರಕಿಗೆ ಅಲ್ಲ ಈಗ ಎದಕ್ಕೆ ಬಟ್ಟಿ ತಗೋಬೇಕಿ ಮತ್ತೆ ನನ್ನ ಮಗನ ರೊಕ್ಕ ಖರ್ಚು ಮಾಡ್ಕೋತ?
ಆಯ್ತು ಬಿಡು, ಅದನ್ನ ಸಮಾಧಾನ ಅಂತ ಹೇಳು. ಹ್ಞೂ ಅದೆಲ್ಲ ಬಿಟ್ಟು ನೀ ಹಂಗೆ ಜಗಳ ಮಾಡ್ಕೋತ ನಿಂತಂದ್ರೆ ಆಕಿ ನಾಳೆ ಏನಾರ ಮಾಡ್ಕೊಂಡ್ಲಂದ್ರೆ ನಿನ್ನ ಕುತ್ತಿಗೆ ಬರ್ತೈತಿ ಮತ್ತೆ. ಅವಾಗ ಬಾ ಅಂದ್ರೆ ನಾ ಏನು ಬರುದಿಲ್ಲ ನೋಡಿ ಹೇಳಿದ್ ನಿಂಗೆ.
ಈಗ ಗುಂಡಪ್ಪ ನಾ ಈಗ ಹೇಳ್ತೀನಿ ಮತ್ತೆ ಒಂದಾನಿ ಆಕಿಗೆ ರೊಕ್ಕ ಕೊಟ್ಟಿ ಮತ್ತೆ ನಿನ್ ಕೈ ಚರ್ಮನ ಸುಲಿತೀನಿ, ನಿಂದ ಸುಲಿತೀನಿ, ಆಕಿನ ಸುಲಂಗಿಲ್ಲ ಮತ್ತೆ ನಾ ಹೇಳಿನ. ಅಲ್ಲ ರೊಕ್ಕ ಗಿಡದಾಗ ಹತ್ತವನ? ಹ್ಞೂ ಅನಾರ ಮನಾರ ಸಾಲಿ ಕಲಿಸಿ ನಿನಗೆ ಪಗಾರ ನನ್ನ ಕೈ ತಂದು ಕೊಡೋದು ಬಿಟ್ಟು ಹೆಂಡತಿಗೆ ಸೀರೆ ಕೊಡಿಸ್ದೆ, ಲಂಗ ಕೊಡಿಸ್ದೆ, ಚಡ್ಡಿ ಕೊಡಿಸ್ದೆ ಮಾಡಿದಂದ್ರೆ ಏನಿಲ್ಲ ಮತ್ತೆ ನೀನು. ಹ್ಞೂ ತುಳ್ದ ಹಾಕ್ಬಿಡ್ತೀನಿ, ಮಂದ ಕೊಡ್ಸರ ಕೊಡಿಸ್ತೀನಿ ಆಕಿನ ನೋಡ್ತೀನಿ ನಾ.
ಅಪ್ಪ ನನಗಂತೂ ಸಾಕಾಗಿದೆಯಪ್ಪ ಇವ್ರಿಬ್ರು ಸಲುವಾಗಿ. ಅಲ್ಲಪ್ಪ ನಾನು ಏನು ಮಾಡಲಿ ಹೇಳಪ್ಪ, ಇವಳು ನೋಡಿದ್ರೆ ಹಿಂಗೆ, ಅಮ್ಮ ನೋಡಿದ್ರೆ ಹಂಗೆ.
ಅಲ್ಲ ಮಾವ, ನಾನು ನನ್ನ ಗಂಡನ ಹತ್ರ ಕೇಳ್ತೀರಾ ಬೇರೆ ಯಾರ ಹತ್ರ ಕೇಳಬೇಕು ನೀವೇ ಹೇಳಿ ಮಾವ.
ನೋಡ್ವಾ ನಾ ಇಟ್ಟ ಹೇಳೋದು, ನಿಮ್ಮ ಅತ್ತಿ ಮೊದ್ಲ ಸಿಟ್ಟನೆ ಕಡ, ನೀ ಸುಳ್ಳು ಹೇಳಿ ಅಂತ ಆಕಿಗೆ ಮೊದ್ಲ ಸಿಟ್ಟೈತಿ. ಒಂದು ಸ್ವಲ್ಪ ದಿನ ನೀನು ಸಮಾಧಾನಲಿತ್ತಿರುವ. ಹಾಂ ನೀನು ಆಕಿಗೆ ಎದುರೆದುರು ಮಾತಾಡಬೇಡ. ನೀ ಎದುರೆದುರು ಮಾತಾಡಿದ್ರೆ ಆಕಿಗೆ ಮತ್ತೆ ಮತ್ತಿಟ್ಟು ಹುಚ್ಚು ನಾಯಿ ಆಡ್ದಂಗೆ ಆಡ್ತೈತೆ ಅದು ಹಂಗೆ. ಗಂಡ್ ಗುಂಡ್ಯಾ ನೀ ಏನೋ ಕೆಲಸ ಮಾಡುತ್ತಂದ್ರೆ ನಿಮ್ಮ ಅವ್ವ ಹೇಳಾರ್ದಂಗೆ ಮಾಡಿ ನೀನು. ನಿಮ್ಮ ಅವ್ವ ಗೊತ್ತಾಗ ಗೊತ್ತಾಗಂಗೆ ಮಾಡ್ದಿ ಮತ್ತು ಅಟ್ಟ ನೋಡು ನಾ ಹೇಳ್ತೀನಿ. ಆಮೇಲೆ ನೀನು ಹಣೆ ಬರ ನೀನು ಅನ್ಭವಿಸ್ ನೋಡು. ಹ್ಞೂ ಹ್ಞೂ ಸರಿ ಬಿಡಪ್ಪ ಆಯಿತು. ಪ್ರಿಯಾ ನಿನ್ನ ಜೊತೆ ಮಾತಾಡ್ತೀನಿ, ಒಂದು ಸ್ವಲ್ಪ ಬಾ ರೂಮಿಗೆ ಬಾ.
ಸರಿ ಬರ್ತೀನಿ ನಡೀರಿ, ನನ್ಗೇನು ಭಯನಾ? ಬರ್ತೀನಿ ನಡಿ.
ನೋಡ್ ಪ್ರಿಯಾ, ನಿನಗೇನಾದರೂ ಬೇಕಂದ್ರೆ ನಾನು ಒಬ್ಬನೇ ಇರುವಾಗ ನನ್ನ ಹತ್ರ ಬಂದು ಕೇಳು. ಅದೆಲ್ಲ ಬಿಟ್ಟು ನೀನು ನಮ್ಮ ಅಮ್ಮನ ಎದುರುಗಡೆ ಕೇಳಕ್ಕೆ ಹೋಗ್ಬೇಡ.
ಅಲ್ಲ, ಇಬ್ರು ಸುಬ್ಬ ಸುಬ್ಬಿ ರೂಮ್ನಾಗ ಹೋಗ್ಕೊಂಡು ಏನು ಮಾತಾಡ್ಕೊತಾರೆ ಇವರು ಈ ಪರಿ ಸು ಗುಟ್ಟು ಗುಟ್ಟಾಗಿ? ಸರಿ ಆಯ್ತು ಬಿಡಿ, ನಾನು ನಿಮ್ಮಮ್ಮ ಇಲ್ಲದೆ ಇರುವಾಗ ಕೇಳ್ತೀನಿ. ಆದರೆ ನಾನು ಹೇಳ್ತಾ ಇದ್ದೀನಿ, ಪ್ರತಿ ತಿಂಗಳು ನನ್ನ ನೀವು ಶಾಪಿಂಗ್ ಕರ್ಕೊಂಡು ಹೋಗಬೇಕು, ಮೂವಿ ಕರ್ಕೊಂಡು ಹೋಗಬೇಕು, ಮತ್ತೆ ನಾನು ಏನೇನು ಕೇಳ್ತೀನಿ ಎಲ್ಲನೂ ಕೊಡಿಸ್ಬೇಕು. ಹಾಂ, ನಿಮ್ಮಮ್ಮ ಅದು ಬೇಡ ಇದು ಬೇಡ ಅಂತಾರೆ ಅಂತ ಹೇಳ್ಬಿಟ್ಟು ನನ್ನ ನೀವು ನೆಗ್ಲೆಕ್ಟ್ ಮಾಡಂಗಿಲ್ಲ, ಇವಾಗಲೇ ಹೇಳ್ತಿದ್ದೀನಿ ನಾನು.
ಆಯಿತು ಆಯಿತು, ನಿನ್ಗೆ ಏನು ಬೇಕು ಕೇಳು, ನಾನು ಕೊಡ್ತೀನಿ, ಸರಿನಾ? ನಾನು ಹಿಂಗೂ ನನಗೆ ಮೂರು ಲಕ್ಷ ಸಂಬಳ ಬರುತ್ತೆ, ಅದರಲ್ಲಿ ನಮ್ಮಮ್ಮನ ನಾನು ಹೇಳಿರೋದು ಬರೀ ಎರಡು ಲಕ್ಷ ಮಾತ್ರ, ಆಯಿತಾ? ಇನ್ನು ಒಂದು ಲಕ್ಷ ನಾನು ನಿಮಗೋಸ್ಕರನೇ ಖರ್ಚು ಮಾಡ್ತೀನಿ.
ಗುಂಡ್ಯಾ, ಅಲ್ಲ ಹಲಕಟ್ ಬಾಡ್ಯ. ಹಾಂ, ಅವಾಗ ಸುಳ್ಳು ಹೇಳಿ ನಿಮ್ಮ ಅವ್ವಗ, ನಿಮ್ಮವ್ವ ನೋಡಿದ್ರ ತನ್ನ ಬಾಯನ್ನ ತೆಗೆದು ನಿನ್ನ ಬಾಯಾಗ ಇಡ್ತಾಳ ಅಂತದ್ರಾಗ ಆಕೆಗ ಸುಳ್ಳು ಹೇಳಿದಿ ನೀನು ಮಗನ. ಮಾಡ್ತೀನಿ ತಡಿ ನಿನಗೆ. ರಿಯಲಿ?
ಓ ಪ್ರಿಯಾ, ನಾನು ಯಾಕೆ ನಿಂಗೆ ಸುಳ್ಳು ಹೇಳಿ ಹೇಳು? ಅಲ್ಲ, ನಾನು ನಿನಗೋಸ್ಕರ ತಾನೇ ಇಷ್ಟೆಲ್ಲ ಮಾಡ್ತಿರೋದು. ಬಟ್ ಒಂದು ಕಂಡೀಷನ್, ನೀನು ನಮ್ಮಮ್ಮನ ಜೊತೆ ಯಾವ ಕಾರಣಕ್ಕೂ ಜಗಳ ಆಡಬೇಡ. ಯಾಕಂದರೆ ಈ ಮನೆ ಇರೋದು ನಮ್ಮಮ್ಮನ ಹೆಸರಲ್ಲಿ. ನಮ್ಮಮ್ಮ ಏನಾದರೂ ಸಿಟ್ಟು ಮಾಡ್ಕೊಂಡ್ಬಿಟ್ರೆ, ಆಮೇಲೆ ನಮ್ಮಮ್ಮನ ಎದುರುಗಡೆ ನಾನು ಏನಾದರೂ ನಿನ್ನ ಸಪೋರ್ಟ್ ಮಾಡಿಬಿಟ್ರೆ, ಅಮ್ಮ ಆಮೇಲೆ ನನ್ನ ನೀನು ಸೇರಿಸ್ಬಿಟ್ಟೆ ಮನೆಯಿಂದ ಹೊರಗೆ ಹಾಕ್ತಾರೆ. ಅವಾಗ ನಾವು ಮತ್ತೆ ತಿರ್ಗಾ ನಿಮ್ಮ ಮನೆಗೆ ಹೋಗಬೇಕಾಗುತ್ತೆ. ಅದು ನಿಂಗೆ ಇಷ್ಟನಾ ಹೇಳು?
ಅಯ್ಯೋ ಇಲ್ಲ ಇಲ್ಲಪ್ಪ, ನನಗೆ ನಾನು ನಮ್ಮ ಮನೆಗೆ ಹೋಗೋದಿಲ್ಲ. ನನ್ನ ಮನೆಗೆ ಹೋಗ್ಬಿಟ್ರೆ ನಾನು ನನಗೆ ಇನ್ಸಲ್ಟ್ ಆಗುತ್ತೆ, ನಾನು ಹೋಗೋದಿಲ್ಲ, ಯಾವ ಕಾರಣಕ್ಕೂ ಹೋಗೋದಿಲ್ಲ.
ಹಾಂ ಹೌದಲ್ವಾ? ಸೊ ಅದಕ್ಕೆ ಹೇಳ್ತಿರೋದು ನಾನು, ಇಲ್ಲಿ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂಡಿರು. ನಾನು ಹೆಂಗೋ ಸಮಾಧಾನ ಮಾಡ್ತೀನಿ ಅಮ್ಮನಿಗೆ. ಸಮಾಧಾನ ಮಾಡಿಬಿಟ್ಟು ನೀವಿಬ್ಬರು ಚೆನ್ನಾಗಿರೋ ಥರ ನಾನು ಮಾಡ್ತೀನಿ. ಅಲ್ಲಿವರೆಗೂ ನೀನು ಸ್ವಲ್ಪ ತಾಳ್ಮೆಯಿಂದ ಇರು, ಏನು ಕಿರಿಕ್ ಮಾಡ್ಕೋಬೇಡ ಅಮ್ಮನ ಜೊತೆ.
ಅಲ್ಲ ಹಲ್ಕಟ್ ಬಾಡ್ಯ, ಹ್ಞೂ ಹೆಂಡತಿಗೆ ಈ ಪರಿ ಮಾಡಕತ್ತೇನ ನೀನು? ಹ್ಞೂ ಅಲ್ಲ, ನನ್ನ ಮೊಮ್ಮಗಳ ಮದುವೆ ಆಗಂದ್ರೆ ವಲ್ಲತ್ ಹೇಳಿ ಈಕಿನ ಮದುವೆ ಆಗಿ ಬಂದು ಅವಾಗ ಬೆನ್ನಿ ಅವನ ಬೆನ್ನಿಗೆ ಚೂರಿ ಹಾಕ ಕೆಲಸ ಮಾಡಕತ್ತೇನ ಮಗನ ನೀನು? ಸರಿ ಆಯ್ತು ಬಿಡಿ, ನೀವು ಇಷ್ಟು ಹೇಳ್ತಿದ್ದೀರಾ ಅಂತ ನಾನು ಕೇಳ್ತಿದ್ದೀನಿ. ಬಟ್ ಒಂದು ಕಂಡೀಷನ್, ನೀವು ನಿಮ್ಮ ಅಮ್ಮನಿಗಿಂತ ಜಾಸ್ತಿ ನನ್ನನ್ನೇ ಲವ್ ಮಾಡಬೇಕು ಅಷ್ಟೇ.
ಓ ಪ್ರಿಯಾ, ಅಲ್ಲ ನಾನು ನಿನ್ನ ಲವ್ ಮಾಡಿ ತಾನೇ ಮದುವೆ ಆಗಿರೋದು. ಹಾಂ ಹೇಳು, ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂದಿದ್ರೆ ನಮ್ಮಮ್ಮನ ಎದುರಾಕೊಂಡು ನಾನು ಇಲ್ಲಿವರೆಗೂ ನಿನ್ನ ಕರ್ಕೊಂಡು ಬರ್ತೀನಾ ಹೇಳು? ನಮ್ಮ ಅಜ್ಜಿ ತೋರಿಸಿಲ್ಲಲ್ಲ ಅವಳು ಯಾವಳನ್ನ, ಅವಳು ಮದುವೆ ಆಗ್ಬಿಡ್ತಿರ್ಲಿಲ್ವಾ ರಾಣಿನ? ಹೇಳು, ನಾನು ರಾಣಿನೇ ಮದುವೆ ಆಗ್ಬಿಟ್ಟಿದ್ರೆ ನಮ್ಮಪ್ಪ ನನ್ನನ್ನು ಇಷ್ಟೊತ್ತಾಗಲೇ ಅದು ಹೆಂಗೆ ಇದು ಮಾಡಿದ್ರು ಗೊತ್ತಾ? ಅವಳಿಗೆ ಎಷ್ಟು ಆಸ್ತಿ ಇತ್ತು, ಅದನ್ನು ನಾನು ಯಾಕಾಗಿಲ್ಲ ಹೇಳು? ನಿನಗೋಸ್ಕರ.
ಬಾಡ್ಕೋ ಅಲ್ಲ ಬಾಡ್ಕೋ ಹಾಂ ಅಂತ ನನ್ನ ಬಂಗಾರ ಅಂತ ಮೊಮ್ಮಗಳು ಮದುವೆ ಆಗಂದ್ರೆ ಒಲ್ಲತ್ ಹೇಳಿ ಈ ಜುಟ್ಲು ಮಾರಕಿನ ಮದುವೆ ಆಗಿ ಬಂದು ನನ್ನ ಮೊಮ್ಮಗಳು ಸ ಈಕಿ ಈ ಜುಟ್ಲು ಮಾರಕಿನ ಸಲುವಾಗಿ ನನ್ನ ಮೊಮ್ಮಗಳಿಗೆ ಬಿಟ್ಟೆ ಆ ಮಗನ ನೀನು? ಹ್ಞೂ ಐತೆ ತಡಿ, ನೆನಗೆ ಮಾಡ್ತೀನಿ. ಮತ್ತು ಅದ್ರ ಮ್ಯಾಲೆ ಇಟ್ಟೆಲ್ಲ ಸುಳ್ಳು ಹೇಳಿ ಮತ್ತೆ ಜುಟ್ಲು ಮಾರಕಿಗೆ ಏನದಂದ್ರೆ ಆ ಪರಿ ಮಾಡಕತ್ತೇನ ನೀನು? ಹ್ಞೂ ಮಾಡ್ತೀನಿಲ್ಲ, ನೀನು ನೀ ಹೆಂಗೆ ನೆಟ್ಟಿಗಿರ್ತಿ ಮನ್ಯಾಗ ನಾನು ನೋಡೇ ಬಿಡ್ತೀನಿ. ಹಾಂ, ನಿಮ್ಮ ಅವನ ಕೈಯಾಗ ಹಿಡ್ಕೊಳ್ಳಿಲ್ಲ ಅಂದ್ರೆ ಕೇಳಿ. ಸರಿ ಪ್ರವೀಣ್, ನೀವು ಹೇಳ್ತಿದ್ದೀರಾ ಅಂತ ನಾನು ಸುಮ್ಮನೆ ಇರ್ತೀನಿ ಅಷ್ಟೇ. ಹ್ಞೂ ಆದರೆ ನನಗೆ ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ ಅಂತ ಹೇಳಂಗಿಲ್ಲ. ನೀವು ಹೇಳ್ಬಿಡಿ ನಿಮ್ಮ ಅಮ್ಮನಿಗೆ, ನನಗೆ ಎಲ್ಲಿ ಇಷ್ಟ ಬರುತ್ತೋ ನಾನು ಅಲ್ಲೆಲ್ಲ ತಿರ್ಗಾಡೋಳು. ಆಮೇಲೆ ಮನೆ ಕೆಲಸ ಮಾಡು, ಅದು ಮಾಡಿ ಇದು ಮಾಡಂದ್ರೆ ನಾನಂತೂ ಮಾಡೋದಿಲ್ಲ, ಇವಾಗಲೇ ಹೇಳ್ಬಿಟ್ಟಿದ್ದೀನಿ. ನಿಮ್ಮಮ್ಮ ನನ್ನ ಕೆಲಸ ಹೇಳಿದ್ರೆ ನೀವೇ ಬಂದು ಅದನ್ನು ತಡಿಬೇಕು. ಹ್ಞೂ ಸುಬ್ಬಿ ಏನು ದೊಡ್ಡ ಮಾರಾಣಿ ಹುಡುಕಿ, ಹ್ಞೂ ಈಕೆ ಏನು ಕೆಲಸ ಮಾಡೋದಿಲ್ಲ ಕೆಲಸ ನೋಡ್ತೀನಿ ಮಗಳ, ನೀ ಹೆಂಗೆ ಕೆಲಸ ಮಾಡೋದಿಲ್ಲ ಅಂತ ಹೇಳ್ಕಿಶಂದ್ರ.
ಸರಿ ಪ್ರಿಯಾ, ಆಯಿತು, ಅದೆಲ್ಲ ಒಂದು ವಿಷಯನ ಹೇಳು, ನೀನೇ ಅದನ್ನೆಲ್ಲ ಮ್ಯಾನೇಜ್ ಮಾಡಬೇಕು. ನೋಡು, ಚಿಕ್ಕ ಚಿಕ್ಕ ವಿಷಯಕ್ಕೂ ನಾನು ಅಮ್ಮನ ಮಧ್ಯೆ ನಿಮ್ಮ ಮಧ್ಯೆ ಬಂದುಬಿಟ್ರೆ ಅಮ್ಮನಿಗೆ ಡೌಟ್ ಬಂದುಬಿಡುತ್ತೆ. ಅದಕ್ಕೆ ನೀನೇ ಹಿಂಗನ್ನ ಮಾಡಿ ಸ್ವಲ್ಪ ಮ್ಯಾನೇಜ್ ಮಾಡ್ಕೋ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅಮ್ಮನೇ ನಿನ್ನ ದಾರಿಗೆ ಬರ್ತಾರೆ.
ಹ್ಞೂ ಸರಿ ಆಯಿತು ಬಿಡಿ, ಎಲ್ಲದಕ್ಕೂ ಇದೊಂದನ್ನೇ ಹೇಳ್ತೀರಾ ನೀವು. ಸರಿ ಆಯಿತು, ಸದ್ಯಕ್ಕೆ ನನಗೆ ಕಾರ್ಡ್ ಕೊಡಿ, ನಾನು ಶಾಪಿಂಗ್ ಹೋಗಬೇಕು, ಹೋಗ್ಬಿಟ್ಟು ಬರ್ತೀನಿ.
ಸರಿ ಸರಿ, ಇವತ್ತು ಬೇಡ, ಇನ್ನೊಂದು ಎರಡು ದಿನ ಬಿಟ್ಬಿಟ್ಟು ಹೋಗು. ಸರಳಕ್ಕ ಇದ್ದಾರಲ್ಲ, ಅವ್ರನ್ನ ಕರ್ಕೊಂಡು ಹೋಗು. ಆಮೇಲೆ ದುಡ್ಡು ನಿನ್ನ ಹತ್ರನೇ ಇತ್ತು ಅಂತ ಹೇಳು ಅಮ್ಮನಿಗೆ, ಆಯಿತಾ?
ಅಯ್ಯೋ ಅದೆಲ್ಲ ಆಗೋದಿಲ್ಲ. ಹ್ಞೂ ನಾನು ಸರಳಕ್ಕನ ಜೊತೆ ಹೋಗಲ್ಲ. ನಾನು ಯಾಕೆ ಸರಳಕ್ಕನ ಜೊತೆ ಹೋಗಬೇಕು? ಅಲ್ಲ ನೀವೇನಕ್ಕಿರೋದು ಗಂಡ ಅಂತ ಅದೆಲ್ಲ ಗೊತ್ತಿಲ್ಲ ನನಗೆ. ನೀವೇನು ಸುಳ್ಳು ಹೇಳ್ತೀರೋ ಹೇಳಿ, ಹೇಳ್ಬಿಟ್ಟು ನನ್ನ ನೀವೇ ಕರ್ಕೊಂಡು ಹೋಗಿ ಶಾಪಿಂಗ್ಗೆ. ನಾನು ನಿಮ್ಮ ಜೊತೆನೇ ಶಾಪಿಂಗ್ ಬರಬೇಕು.
ಓ ಸರಿ ಬಿಡು, ಆಯಿತು. ನಾನು ಏನೋ ಒಂದು ಹೇಳ್ತೀನಿ, ನಮ್ಮನ್ಗೆ ಏನೋ ಒಂದು ಹೇಳ್ಬಿಟ್ಟು ಆ, ನಿನ್ನ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ. ಸಂಡೇ ಹೋಗೋಣಂತೆ. ಹೆಂಗೂ ಸಂಡೇ ನನ್ನ ರಜೆ ಇರುತ್ತಲ್ವಾ, ಸಂಡೇ ಏನೋ ಹೇಳ್ಬಿಟ್ಟು ನಾನು ಕರ್ಕೊಂಡು ಹೋಗ್ತೀನಿ, ಹೋಗೋಣಂತೆ. ನಿನ್ಗೆ ಏನೇನು ಬೇಕೋ ಎಲ್ಲ ಕೊಡಿಸ್ತೀನಿ, ಅವತ್ತೇ ತೊಗೊಂಡ್ಬಿಡು. ಮತ್ತೆ ಪುನಃ ಪುನಃ ಹೋಗೋಣ ಅಂತ ಹೇಳ್ಬಾರ್ದು ನೋಡು.
ಹ್ಞೂ ಸರಿ ಆಯಿತು, ಓಕೆ. ಬೋಳವ ಶಾಪಿಂಗ್ ಕರ್ಕೊಂಡು ಹೋಗ್ತಂತ. ಶಾಪಿಂಗ್ ಶಾಪಿಂಗ್ ಮಾಡಕತ್ತೈತಪ್ಪ ಶಾಪಿಂಗ್. ಹಾಂ, ನಿನಗೆ ಪಿನ್ ಇಡ್ಲಿಲ್ಲ ಅಂದ್ರೆ ಕೇಳು, ನಾನು ಮಾಡ್ತೀನಿ ಮಗನ ನಿನ್ನ. ನಿಮ್ಮ ಅವ್ವನ ಕೈಯಾಗ ಹಿಡಿದು ಕೊಡ್ತೀನಿ ತಡಿ ಮಗನ ನಿನ್ನ. ಹಾಂ.